ಅಲ್ಲಿ ಉದ್ಭವಲಿಂಗ ಸಿಗುವುದಕ್ಕೆ ಒಂದು 2 ಗಂಟೆ ಮುಂಚೆ ಹಾವಲ್ಲಿ ಮಲ್ಕೊಂಡು ಹೆಡೆ ಎತ್ಕೊಂಡಿದ್ದಿತ್ತು. ಬಂಡೆ ಎಲ್ಲಿ ಬಂದಿದ್ರೆ ಮತ್ತೆ ಬಿಡಿಸು ಅಂತೇಳಿ ಹೇಳಿದರು. ಅಷ್ಟೊತ್ತಿಗೆ ಹೊರಗಡೆ ಏನೋ ಶಬ್ದ ಆದಂಗೆ ಆಯಿತು. ಈ ಕೆಲವರೆಲ್ಲ ಹೇಳ್ತಾರಲ್ಲ, ಹುಲಿ ಕೂಗದಂಗೆ ಆಯಿತು, ಮತ್ತು ಏನೋ ವಿಚಿತ್ರ ಶಬ್ದ ಕೇಳ್ತು ಅಂತೇಳಿ, ಆ ರೀತಿ ಶಬ್ದ ಕೇಳ್ತು. ಮತ್ತು ಅಲ್ಲಿ ಕಟ್ಟು ಹಾಕಿತ್ತು ನಾವು. ಕಟ್ಟು ಹಾಕಿ ಮೀನೆಲ್ಲ ಒಳಗಡೆ ಹೋಗಿದ್ದು. ಅಲ್ಲೆಲ್ಲ ಎದ್ದು ಎದ್ದು ಹಾರ್ಲಿಕ್ಕೆ ಶುರು ಮಾಡಿದವು. ಹಾರಿ ಮೇಲೆ ಹೊಡೆದು ಕಲ್ಲಿಗೆ ಹೊಡೆದು ಬೀಳ್ತಾಯಿದ್ದು. ಮತ್ತು ನಮಗೆಲ್ಲ ಹೆದರಿಕೆ ಶುರು ಆಯಿತು. ಮತ್ತು ಈ ನೀರು ಹಾವೆಲ್ಲ ಈ ಸೈಡಲ್ಲೆಲ್ಲ ಇದ್ದು ಅವೆಲ್ಲ ಏಕಾಏಕಿ ಕಾಲಡಿ ಓಡಿ ಬಂದುಬಿಟ್ಟು. ಹಾಂ, ಶಬ್ದ ಆದ ಕೂಡಲೇ ಅದೆಲ್ಲ ಏಕಕಾಲದಲ್ಲೇ ಆಯಿತು. ನಮಗೆಲ್ಲ ಹೆದರಿ ಹೋಯ್ತು, ಮೈ ರೋಮಾನ ನಿಂತೋಯ್ತು. ಪೂಜೆ ಮಾಡಲಿಕ್ಕೆ ಕಷ್ಟ ಇಲ್ಲಿ. ಇಲ್ಲಿ ಹಾವು ಬಂದು ಮಲ್ಕೊಳ್ಳೋದು, ಇಲ್ಲಿ ಚಿರತೆ ಬಂದು ನೀರು ಕುಡಿಲಿಕ್ಕೆ ಬಂದು ಅಲ್ಲೇ ಕೂತ್ಕೊಂಡಿರೋದು, ಅದನ್ನೆಲ್ಲ ನೋಡಿ ಅವ್ರು ಹೆದರಿ ಹೋದರು. ಕಲಾ ಸಂಕೋಚ ಮಾಡಿ 3 ತಿಂಗಳಾಯಿತು. ಪ್ರತಿಷ್ಠಾಪನೆ ಮಾಡಲಿ ದುಡ್ಡಿಲ್ಲ, ಎಂಥದ್ದು ಇಲ್ಲ. ಒಂದಿನ ದೇವರೇ ಎಂತ ಮಾಡೋದು, ದುಡ್ಡಿಲ್ಲ ಎಂತ ಇಲ್ಲ, ಇನ್ನು ಮಳೆಗಾಲ ಬರುತ್ತೆ, ಎಂತ ಮಾಡೋದು ದೇವರೇ ಅಂತ ಇದ್ದೆ. ಅಷ್ಟೊತ್ತಿಗೆ ಹುಲಿಗಳು ಚಿರತೆಗಳೆಲ್ಲ ಎದ್ದು ಓಡಾಡಲಿಕ್ಕೆ ಶುರು ಮಾಡಿದ್ದು. ಊರ ಮೇಲೆಲ್ಲ ಓಡಾಡೋದು, ತಿರುಗಾಡೋದು, ಹಗಲೊತ್ತಿಗೆ ತಿರುಗಾಡೋದು. ಕಡೆಗೆ ಇಡೀ ಊರವರು ಮನೆಗೆ 10,000 ತಂದು ಕೊಟ್ಟರು. 13 ಲಕ್ಷ ಆಯಿತು. ಪ್ರತಿಷ್ಠಾಪನೆ ಆಯಿತು. ಪ್ರತಿಷ್ಠಾಪನೆ ಆದ ದಿನ ರಾತ್ರಿ ಒಂದು ಬಾರಿ ಹುಲಿ ಕೂಗಿತ್ತು. ಮತ್ತು ಅದ್ರ ಮೇಲೆ ಎಲ್ಲೂ ಕಣ್ಣಿಗೆ ನೋಡಲಿಕ್ಕಿಲ್ಲ. ಅದು ಎಲ್ಲರ ಕಣ್ಣಿಗೆ ತೋರಿದಾಗ ಆಗಿದ್ದಷ್ಟೇ. ಹಾಂ, ನಮ್ಮ ಈ ದೇವಸ್ಥಾನ ಈಗ ಬಂದಿದ್ರಲ್ಲ, ನೋಡಿದ್ರಲ್ಲ, ಇದು ಅತ್ಯಂತ ಪುರಾತನ ದೇವಸ್ಥಾನ. ಇದು ಸುತ್ತಲೂ ಇದು 4 ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಕಾಡೇ ಇರೋದು. ಇಲ್ಲಿ ಇರೋದು ಒಂದು 4-5 ಮನೆ, ಈಗ ಇರೋದು 3 ಮನೆ. ಇಲ್ಲಿ ಒಂದು ದೇವಸ್ಥಾನ. ಈ ದೇವಸ್ಥಾನ ಎಷ್ಟು ಪುರಾತನ ಅಂದರೆ ಈ ಕೊಲ್ಲೂರು ದೇವಸ್ಥಾನಕ್ಕಿಂತ ಹಿಂದೆ ಇದ್ದ ದೇವಸ್ಥಾನ. ಕೊಲ್ಲೂರು ಶಂಕರಾಚಾರ್ಯರ ಸ್ಥಾಪನೆ, ಮೂಲದಿಂದ ಇದ್ದಿದ್ದಲ್ಲ ಅದು. ಕೊಲ್ಲೂರಲ್ಲಿ ಶಂಕರಾಚಾರ್ಯರಲ್ಲಿ ಮೂಕಾಂಬಿಕೆ ಸ್ಥಾಪನೆ ಮಾಡುವಾಗ ಇಲ್ಲಿನ ಪುರೋಹಿತರು ಅಲ್ಲಿಗೆ ಹೋಗಿದ್ರು ಅನ್ನೋದ್ರ ಬಗ್ಗೆ ಒಂದು ಐತಿಹ್ಯ ಉಂಟು. ಅಂದರೆ ಹೆಚ್ಚು ಕಡಿಮೆ ಒಂದು 1700-800 ವರ್ಷದ ಹಿಂದಿನದು. ಅದಕ್ಕಿಂತಲೂ ಹಿಂದೆ ಈ ದೇವಸ್ಥಾನ ಇತ್ತು ಅನ್ನೋದ್ರ ಬಗ್ಗೆ ಯಾವುದೋ ಒಂದು ಹಳೆಯ ದಾಖಲೆ ಶೃಂಗೇರಿ ಮಠದಲ್ಲಿ ಸಿಕ್ಕಿದೆ ಅಂತ ನೋಡಿದವ್ರು ಬಂದು ಹೇಳಿ ಹೋಗಿದ್ದರು. ಮತ್ತು ಅದರ ನಂತರದಲ್ಲಿ ಈ ಪೂಜೆಗೆ ಕಾರ್ಯಕ್ರಮ ನಡೀತಾ ಇತ್ತು. ಶಂಕರಾಚಾರ್ಯ ಪ್ರೇರಣೆ ಮೇರೆಗೆ ನಿತ್ಯ ಪೂಜೆ ಸ್ಟಾರ್ಟ್ ಆಗಿದೆ ಅಂತೇಳಿ ಹೇಳೋದು ಹಿಂದಿನವರು. ಮಧ್ಯದಲ್ಲಿ ಪೂಜೆ ಎಲ್ಲ ಇರಲಿಲ್ಲಂತೆ, ಕಾಲರ ಪ್ಲೇಗೆಲ್ಲ ಬಂದು ಜನ ವಸತಿಯೇ ಇಲ್ಲದೆ ಪೂಜೆ ಎಲ್ಲ ನಿಂತೋಗಿತ್ತಂತೆ. ಮತ್ತು ಎರಡನೇ ಒಂದು ಏನು 300-400 ವರ್ಷದ ಹಿಂದೆ ಮತ್ತೆ ಇದು ಗೋಚರಕ್ಕೆ ಬಂದು ಮತ್ತೆ ಪೂಜೆ ಎಲ್ಲ ನಿತ್ಯ ಪೂಜೆ ಎಲ್ಲ ಪ್ರಾರಂಭ ಆಗಿದ್ದು. ಇಲ್ಲಿ ಗದ್ದೆ ಬೇಸಾಯ ಎಲ್ಲ ಪ್ರಾರಂಭ ಆಗಿದ್ದು. ಹಿಂದೆ ಬೇರೆ ಬೇರೆ ಜನಾಂಗದವರೆಲ್ಲ ಇಲ್ಲಿ ವಾಸ್ತವ್ಯ ಇದ್ದರು. ಅವರವರ ಕಾಲದಲ್ಲಿ ಅವರವರ ದೇವರನ್ನು ಇಲ್ಲಿ ಸ್ಥಾಪನೆ ಮಾಡ್ಕೊಂಡು ಆರಾಧನೆ ಮಾಡ್ಕೊಂಡು ಬಂದರು. ಅಲ್ಲಿ ವೀರಭದ್ರ ದೇವರು, ವ್ಯಾಘ್ರ, ಮತ್ತು ಅಲ್ಲಿ ಅಮ್ಮನವರು, ಮತ್ತು ನಾಗದೇವರು, ಇದೆಲ್ಲ ಬೇರೆ ಬೇರೆ ನಂಬುದವರೆಲ್ಲ ಇದ್ದಾರೆ. ಬೇರೆ ಬೇರೆ ಜನ 200-300 ವರ್ಷ ಇದ್ದು ಆರಾಧನೆ ಮಾಡಿ ಎಲ್ಲ ಬಿಟ್ಟು ಹೋಗಿದ್ದಾರೆ. ಮತ್ತು ಜೈನರ ಕಾಲದಲ್ಲಿ ಇಲ್ಲಿ ಚೇಂಜ್ ಆಗಿದ್ದು. ಜೈನರ ಆಡಳಿತ ಕಾಲದಲ್ಲಿ ಇಲ್ಲಿ ಎಲ್ಲರನ್ನು ಜೈನ ಧರ್ಮಕ್ಕೆ ಕನ್ವರ್ಟ್ ಮಾಡ್ತಾರೆ. ಮುಂಚೆ ದೇವರ ಹೆಸರು ಮಹಾದೇವ ಅಂತೇಳಿ ಇತ್ತು. ಮತ್ತು ಅವರ ಕಾಲದಲ್ಲಿ ಇಲ್ಲಿನೆಲ್ಲ ಕನ್ವರ್ಟ್ ಮಾಡಿ ಇದನ್ನು ಬಸದಿಯನ್ನಾಗಿ ಮಾಡ್ತಾರೆ. ಆವಾಗ ಕೇಶವನಾಥೇಶ್ವರ ಅಂತೇಳಿ ಅವ್ರ ಹೆಸರು ಇಟ್ಟು ಜೈನರ ಕಾಲದಲ್ಲಿ. ಅದು ನಿಮ್ಮ ಉಡುಪಿಯ ಯಾರೋ ಒಬ್ಬರು ಲೆಕ್ಚರು ಇತಿಹಾಸಕಾರರು ಬಂದು ಹೇಳಿದ್ದು ನಮಗೆ. ಅದು ಬಸದಿ ಮಾಡ್ತಾರೆ, ಆ ಹೆಸರನ್ನು ಇಡ್ತಾರೆ. ಅವ್ರದ್ದು ಉಂಟಲ್ಲ ಚಂದ್ರನಾಥ ದೇವರು, ಆದಿನಾಥ, ಹಾಗೆ ಎಲ್ಲ ಇಟ್ಕೊತಾರೆ. ಹಾಗೆ ಕೇಶವನಾಥನ ಹೆಸರು. ಮತ್ತೆ ಜೈನರ ಆಡಳಿತ ಮುಗಿದ ಮೇಲೆ ಜನರೆಲ್ಲ ಹಿಂದೂ ಧರ್ಮಕ್ಕೆ ಕನ್ವರ್ಟ್ ಆಗ್ತಾರೆ. ಆದರೆ ದೇವರ ಹೆಸರು ಹಾಗೆ ಉಳ್ಕೊಂಡಿದೆ, ಕೇಶವನಾಥೇಶ್ವರ ಅಂದರೆ. ಮತ್ತೆ ಬ್ರಾಹ್ಮಣರಿಂದ ಆರಾಧನೆ ಆಗ್ತಾ ಬಂತು. ಮತ್ತೆ ಒಳಗಡೆ ಹೋಗೋ ತೋರಿಸ್ತೇನೆ ಬನ್ನಿ.
ಮತ್ತು ಹೀಗೆ ಬನ್ನಿ, ಇದು ಗುಹೆ. ಗುಹೆಯ ಒಳಗೆ ದೇವರು ಸ್ಥಾಪನೆ ಆಗಿರುವಂಥದ್ದು. ಮತ್ತು ಹೊರಗಡೆ ಇರುವುದೆಲ್ಲ ಪರಿವಾರ ದೇವತೆಗಳು. ಇದರಲ್ಲಿ ಹೀಗೆ ಬನ್ನಿ. ಇಲ್ಲಿ ದೇವರು ನೆಲೆಯಾಗೋದಕ್ಕೆ ಮುಂಚೆ ಇಲ್ಲಿರುವಂಥದ್ದು ಮೂಲ ನಾಗದೇವರು. ಇದು ಈ ಸ್ಥಳ ಎಲ್ಲ ನಾಗದೇವರಿಗೆ ಸಂಬಂಧಿಸಿದಂತೆ ಭೂಮಿಯಲ್ಲ, ಈ ಇಲ್ಲಿನ ಭೂಮಿಯಲ್ಲ, ಅದು ಮೂಲ ನಾಗ ಅಂತೇಳಿ ಹೇಳುವುದು. ಮತ್ತು ಒಳಗಡೆ ಬನ್ನಿ, ಇದರ ಒಳಗಡೆ ಮೀನೆಲ್ಲ ಇದೆ. ನೀರು ವರ್ಷ ಪೂರ್ತಿ ಹರಿತಾ ಇರ್ತದೆ.
ಇದು ವರ್ಷ ಪೂರ್ತಿ ನೀರೆಷ್ಟು ಇರ್ತದೆ? ಇಷ್ಟು ಇರ್ತದೆ?
ಒಂದಡಿ ನೀರು ಇರ್ತದೆ, 1 ಫೀಟ್. ಮತ್ತು ಮಳೆಗಾಲದಲ್ಲಿ ಜಾಸ್ತಿ ನೀರು ಕ್ಲೀನಾಗಿ ಹರಿದು ಹೋಗ್ತಾ ಇರ್ತದೆ. ಮತ್ತು ಈ ನೀರಿನ ವಿಶೇಷ ಅಂತಂದರೆ ಇದು ಬಿಸ್ಲೆರಿ ಅಷ್ಟೇ ಕ್ಲೀನ್. ಇದು ಬಾಟ್ಲಿ ತುಂಬಿಟ್ರೆ 3 ತಿಂಗಳು ಹಾಳಾಗೋದಿಲ್ಲ. ಬೆಂಗಳೂರು ಲ್ಯಾಬಿಗೆಲ್ಲ ತಗೊಂಡೋಗಿ ಟೆಸ್ಟ್ ಮಾಡಿ ನೋಡಿದ್ದಾರೆ ಜನವರಿವರೆಗೆ. ನಂತರ ಸ್ವಲ್ಪ ನೀರೆಲ್ಲ ಹಾಳಾಗ್ತದೆ.
ಇದು ಪೂಜೆ ಎಲ್ಲ ಡೈಲಿ?
ಹಾಂ, ಇದು ಪೂಜೆ ಡೈಲಿ ಪೂಜೆ ಉಂಟು ಈಗ.
ನೈಟ್ ಹೊತ್ತು?
ಇಲ್ಲ, ಬೆಳಗಿನ ಪೂಜೆ. ಭಕ್ತಾದಿಗಳಿದ್ರೆ ಸಂಜೆವರೆಗೆ ಪೂಜೆ ಇರ್ತದೆ. ಇಲ್ಲೇ ನಾವೇ ಒಂದು ದೀಪ ಹಚ್ಚಿ ಸಂಜೆಗೆ ಒಂದು ಜಪ ಎಲ್ಲ ಮಾಡಿ ಹೋಗ್ತೇವೆ ಅಷ್ಟೇ. ಇಲ್ಲಿ ನೋಡಿ, ಇಲ್ಲಿ ಇರುವುದು ಈಗ ನಿಮ್ಗೆ ತೋರ್ತಾ ಇರೋದು ಕೇಶವನಾಥೇಶ್ವರ ದೇವರು. ಇದರ ಹಿಂದ್ಗಡೆ ರೈಟ್ ಸೈಡಲ್ಲಿ ಅಲ್ಲಿ ಗುಹೆ ಮತ್ತೆ ಮುಂದೆ ಹೋಗಿದೆ. ಆ ಗುಹೆ ಉಂಟಲ್ಲಿ ಮುಂದೆ. ಅದ್ರ ಒಳಗಡೆ ಯಾರಿಗೆ ಹೋಗ್ಲಿಕ್ಕೆ ಆಗೋಲ್ಲ, ತುಂಬ ನೀರೇ ತುಂಬಿಕೊಂಡಿರ್ತದೆ ವರ್ಷ ಇಡೀ. ಅದ್ರ ಒಳಗಡೆ ಮೂಲ ದೇವರು ಇರುವುದು ನಿಜವಾಗಿ ಹೇಳೋದಾದರೆ. ಅಂದರೆ ಅದಕ್ಕೊಂದು ನಾವು ಇತಿಹಾಸ ಇದು ಪುರಾಣವನ್ನು ಶೋಧನೆ ಮಾಡಿ ನೋಡಿದಾಗ ಸ್ಕಂದ ಪುರಾಣದ ಸಹ್ಯಾದ್ರಿ ಖಂಡದಲ್ಲಿ ಇದ್ರ ಉಲ್ಲೇಖ ಸಿಕ್ತು ನಮಗೆ ಒಂದು 10 ವರ್ಷದ ಹಿಂದೆ. ಅದನ್ನ ನೋಡಿದಾಗ ಅಂದರೆ ಭೂಮಿಯಲ್ಲಿ ಬ್ರಹ್ಮ ಎಷ್ಟೇ ಸೃಷ್ಟಿ ಮಾಡಿದರು ಸೃಷ್ಟಿ ಒಳೆದು ಹೋಗ್ತಾ ಇತ್ತಂತೆ. ಸಂತತಿ ವೃದ್ಧಿ ಆಗದೆ ಪಶು ಪಕ್ಷಿಗಳು ಮನುಷ್ಯರು ಎಲ್ಲದರಲ್ಲೂ ಸಹ ಸೃಷ್ಟಿ ವೃದ್ಧಿ ಆಗದೆ ಹೋಯ್ತಂತೆ. ಕೊನೆಗೆ ದೇವತೆಗಳು ಋಷಿಮುನಿಗಳು ಸಿದ್ಧಪುರುಷರೆಲ್ಲ ಚಿಂತನೆ ಮಾಡಿ ನೋಡಿದಾಗ ಭೂಮಿಯಲ್ಲಿ ಪುರುಷ ಶಕ್ತಿ ಕಡಿಮೆ ಆಯಿತು. ಅದಕ್ಕೆ ಪುರುಷ ಶಕ್ತಿ ವೃದ್ಧಿ ಆಗಬೇಕಾದ್ರೆ ಆದಿಪುರುಷ ಅಂದರೆ ಈಶ್ವರ. ಈಶ್ವರ ಭೂಮಿಯಲ್ಲಿ ಬಂದು ನೆಲೆಯಾದರೆ ಬ್ರಹ್ಮನ ಸೃಷ್ಟಿ ನಿರಾತಂಕವಾಗಿ ನಡೀತದೆ ಅಂದರೆ ಗೊತ್ತಾಗಿ ಈಶ್ವರನನ್ನು ಪ್ರಾರ್ಥನೆ ಮಾಡಿಕೊಳ್ತಾರೆ. ಈಶ್ವರ ಭೂಮಿಯ ವಿಹಾರಕ್ಕೆ ಬಂದಾಗ ಈ ಪ್ರದೇಶದಲ್ಲಿ ಇಳಿತಾನಂತೆ. ಇಳಿದು ಇಲ್ಲಿ ಸುತ್ತಾಡ್ತಾ ಇರುವ ಗುಹೆ ಕಣ್ಣಿಗೆ ಬೀಳ್ತದೆ. ಇಲ್ಲಿರುವ ನೀರು, ಜಲಚರ, ಇಲ್ಲಿನ ತಂಪು ವಾತಾವರಣ ನೋಡಿ ಖುಷಿಯಾಗಿ ಇಲ್ಲಿ ಒಳಗೆ ಹೋದವರು ಧ್ಯಾನಕ್ಕೆ ಕೂತವನು ಅಲ್ಲೇ ಸ್ಥಿರ ಆಗಿ ಬಿಡ್ತಾನೆ. ಅಲ್ಲಿ ಧ್ಯಾನಕ್ಕೆ ಕೂತಾಗ 7 ನದಿಗಳು ಉದ್ಭವವಾಗಿ ಅವನಿಗೆ ಅಭಿಷೇಕ ಆಗಿದ್ದಂತೆ ದೇವರಿಗೆ. ಆ ನೀರೇ ಹೊರಗಡೆ ಬರುವಂಥದ್ದು. ಮತ್ತು ಬ್ರಹ್ಮನ ಸೃಷ್ಟಿ ನಿರಾತಂಕವಾಗಿ ಸಾಗಿತು, ಎಲ್ಲ ಒಳ್ಳೆಯದಾಯಿತು ಭೂಮಿಗೆ, ಬ್ರಹ್ಮನ ಸೃಷ್ಟಿಯು ಒಳ್ಳೆಯದಾಯಿತು.
ಮತ್ತೆ ಕಲಿಯುಗ ಬರ್ತದೆ. ಕಲಿಯುಗ ಬಂದಾಗ ದೇವತೆಗಳಿಗೆ ಮತ್ತೆ ಚಿಂತೆ ಶುರುವಾಗ್ತದೆ. ಆ ಮೂಲ ಲಿಂಗವನ್ನು ಕಲಿಯುಗದ ಮನುಷ್ಯರು ಯಾರಾದರೂ ಮುಟ್ಟಿದರೆ ಅಪವಿತ್ರ ಆಗ್ತದಂತೆ. ಕಲಿಯುಗದ ಮನುಷ್ಯರು ಎಷ್ಟೇ ಪುಣ್ಯಾತ್ಮರಾದರೂ ಅವರಲ್ಲಿ ಪಾಪಶೇಷ ಇರ್ತದಂತೆ, ಅವರು ಮುಟ್ಟಬಾರ್ದಂತೆ ಅದನ್ನ. ಅದಕ್ಕಾಗಿ ದೇವತೆಗಳನ್ನು ಕಲ್ಲಿನಿಂದ ಮರೆ ಮಾಡಿ ಹೊರಗಡೆ ಒಂದು ಲಿಂಗವನ್ನು ಸೃಷ್ಟಿ ಮಾಡ್ತಾರೆ. ಅದೇ ಇಲ್ಲಿರುವಂಥದ್ದು. ಇಲ್ಲಿ ನೀರಿನೊಳಗಡೆ ಉಂಟು ನೋಡಿ ಉದ್ಭವ ಲಿಂಗ. ಇದು ದೇವತೆಗಳ ಸೃಷ್ಟಿಯಂತೆ ಈ ಲಿಂಗ. ಈ ಲಿಂಗವನ್ನು ಕಲಿಯುಗದ ಮನುಷ್ಯರು ಮುಟ್ಟಿ ಪೂಜೆ ಮಾಡಿದರೆ ಒಳಗಿದ್ದ ಲಿಂಗ ಮುಟ್ಟಿ ಪೂಜೆ ಮಾಡಿದಷ್ಟೇ ಫಲ ಸಿಗಲಿ ಅಂತೇಳಿ ಅವರು ಆಶೀರ್ವಾದ ಮಾಡಿ ಹೋಗ್ತಾರಂತೆ. ಇದು ತುಂಬ ಕಾಲ ಹೂಳು ತುಂಬಿ ಮಣ್ಣಲ್ಲಿ ಮುಚ್ಚಿ ಹೋಗಿತ್ತು. ಒಂದು 7-8 ವರ್ಷದ ಹಿಂದೆ ಪುನರ್ ಪ್ರತಿಷ್ಠೆ ಮಾಡುವಾಗ ಅಷ್ಟಮಂಗಲ ಪ್ರಶ್ನೆ ಇಟ್ಟು ಅವ್ರು ಹೇಳಿದರು, ಇಲ್ಲಿ ಸಿಗ್ತದೆ ನೋಡಿ ಅಂತೇಳಿ. ಮತ್ತೆ ಹೂಳು ತೆಗೆದಾಗ ಇಲ್ಲಿ ಉದ್ಭವ ಲಿಂಗ ಸಿಕ್ತು. ಮತ್ತು ದೇವಸ್ಥಾನದಲ್ಲಿ ಅಲ್ಲಿ ಹಿಂದ್ಗಡೆ ಒಂದು ಬಾವಿ ಉಂಟು, ಆ ಬಾವಿ ಸಹ ಸಿಕ್ತು ನಮಗೆ. ಅದು ತುಂಬ ಆಳ ಇಲ್ಲ, ನೀರಿನಲ್ಲೇ ಇರುವುದಲ್ಲ, ಒಂದು 2.5-3 ಫೀಟ್ ಆಳ ಉಂಟು, ಬಾವಿ ಸಿಕ್ತಲ್ಲಿ. ಮತ್ತು ಯಾವುದೋ ಕಾಲದಲ್ಲಿ ಹೂಳು ತುಂಬಿ ಇದು ಮುಚ್ಚಿ ಹೋದಾಗ ಮುಂದಿನ ತಲೆಮಾರಿನವರಿಗೆ ಈ ಲಿಂಗ ಸಿಕ್ಕದೆ ಇಲ್ಲಿ ಬೇರೆ ಏನೋ ಪ್ರತಿಷ್ಠಾಪನೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಬಂದಿರಬೇಕು ಅವರು ಅಂತೇಳಿ ಕೆಲವರೆಲ್ಲ ಇತಿಹಾಸಕಾರರೆಲ್ಲ ಹೇಳುವುದು. ನಿಜವಾಗಿ ಮೂಲ ಲಿಂಗ ಇರೋದು ಒಳಗಡೆ, ಇದು ಎರಡನೇ ಸ್ಥಾಪನೆ ಆಗಿರ್ತದೆ. ಇದು ದೇವತೆಗಳ ಸೃಷ್ಟಿ. ಮತ್ತು ಜೀರ್ಣೋದ್ಧಾರ ಮಾಡಿದಾಗ ಇಲ್ಲಿ ಈಶ್ವರ, ಇಲ್ಲಿ ನಂದಿ ಪ್ರತಿಷ್ಠೆ, ಅಲ್ಲಿ ಚಂಡೇಶ್ವರ ಪ್ರತಿಷ್ಠೆ ಎಲ್ಲ ಮತ್ತೆ ಎರಡನೇ ಆಗಿದ್ದಿದ್ದೆಲ್ಲ ಅಂತ ತುಂಬ ಇತಿಹಾಸ ಇರುವ ಹಳೆಯ ಪುರಾತನ ನ್ಯಾಚುರಲಿ ದೇವಸ್ಥಾನ. ಇಲ್ಲಿ ಏನು ಮಾಡುವಂಥದ್ದು ಅಂತ ಇಲ್ಲ.
ಸ್ವಾಮಿ, ನೀವು ಹೇಳಿದ್ರಲ್ಲ 7 ನದಿಗಳು ಇಲ್ಲಿಂದ ಇದಾದದ್ದು ಅಂತ ಹೇಳಿ, ನೀವು ಹೇಳುವ ಪ್ರಕಾರ ನೀರು ಇಲ್ಲಿಂದನೇ ಸ್ಟಾರ್ಟ್ ಆಗುದಂತ?
ಹೋ ಅಲ್ಲ, ಅದು ಭೂಮಿಯಲ್ಲಿ ಶಿವ ನೆಲೆಯಾದಾಗ, ಈಗ ನಿಜವಾಗಿ ಗಂಗೆ ಎಲ್ಲ ಈಶ್ವರನ ತಲೆಯಿಂದ ಬರುವಂಥದ್ದು, ಭೂಮಿಗೆ ಬಂದಾಗಿತ್ತು ಆಲ್ರೆಡಿ.
ಹೌದು ಹೌದು ಹೌದು
ಮತ್ತು ಈಶ್ವರ ಭೂಮಿಯಲ್ಲಿ ನೆಲೆಯಾದಾಗ ಆ ನದಿಗಳ ಉದ್ಭವವಾಗಿ ಅವ್ರಿಗೆ ದೇವರಿಗೆ ಅಭಿಷೇಕ ಆಯಿತು ಅಂತೇಳಿ ಪ್ರಕೃತಿಯೇ ಪೂಜೆ ಮಾಡೋದು ಅಂತೇಳಿ.
ಸರಿ.
ಮತ್ತು ಇಲ್ಲಿ ಸೂರ್ಯಾಸ್ತ ಆಗುವಾಗ ಸೂರ್ಯಕಿರಣ ಆ ಉದ್ಭವ ಲಿಂಗಕ್ಕೆ ಇದಕ್ಕೆ ಬೀಳ್ತದೆ, ಪ್ರತಿದಿನವೂ ಬೀಳ್ತಿತ್ತು.
ಹ್ಮ್. ಹಾ ಹಾ.
ಈಗ ಈ ಕಟ್ಟಡ ಆದಮೇಲೆ ಸ್ವಲ್ಪ ಅದು ಅಡ್ಡ ಆಯಿತು.
ಕಮ್ಮಿ.
ಇಲ್ಲೆಲ್ಲ ವರ್ಷ ಇಡೀ ಸೂರ್ಯನೇ ಆರತಿ ಮಾಡೋದಂತೆ, ಗಂಗೆಯೇ ಉದ್ಭವವಾಗಿ ಅಭಿಷೇಕ ಆಗೋದಂತೆ ಹೀಗಂತೇಳಿ ಹೇಳೋದು.
ಹ್ಮ್ ಹ್ಮ್ ಹ್ಮ್
ಅದು ಈಗೆಲ್ಲ ಅದು ಕಾಲ ಬದಲಾಯಿತು, ಅದ್ರಲ್ಲಿ ಕಟ್ಟಡ ಕಟ್ಟಿದ್ರು ಅಲ್ಲಿ ಹಾಳಾಯ್ತು. ಇನ್ನು ನೆಕ್ಸ್ಟ್ ಮಾಡುವಾಗ ಆ ಕಟ್ಟಡ ತೆಗಿತೇವೆ, ವರ್ಷ ಇಡೀ ಮೊದಲಿನ ಥರವೇ ಬೀಳುವಾಗ ಮಾಡ್ತೇವೆ ಇನ್ನು ಹೀಗಂತೇಳಿ.
ಹ್ಮ್ ಹ್ಮ್.
ಮತ್ತೆ ಇಲ್ಲಿ ಒಂದು ಇಲ್ಲಿ ನಾಗದೇವರು ಉಂಟು. ಇಲ್ಲಿ ನೀರಿನೊಳಗಡೆ ಪ್ರತಿಷ್ಠಾಪನೆ ಆಗಿದ್ದು ಇಲ್ಲಿ ಉಂಟು. ಅದು ಅದಕ್ಕೊಂದು ಕಾರಣ ಉಂಟು ಎಂತಂದರೆ, ಹಿಂದೆ ಎರಡು ಸರ್ಪಗಳ ಕಷ್ಟಕ್ಕೀಡಾಗಿ ದೇವ್ರ ಹತ್ರ ಬಂದು ಮೊರೆ ಹೋಗ್ತಾರಂತೆ, ನನಗೆ ರಕ್ಷಣೆ ಕೊಡು ಅಂತೇಳಿ. ಆಗ ದೇವರು ಹೇಳ್ತಾರಂತೆ, ನೀವು ಇಲ್ಲೇ ನೆಲೆಯಾಗಿರಿ, ನಿಮ್ಮಿಂದಾಗಿ ಇದು ಪವಿತ್ರ ತೀರ್ಥ ಆಗಲಿ ಅಂತೇಳಿ ಆಶೀರ್ವಾದ ಮಾಡ್ತಾರಂತೆ. ಹಾಗಾಗಿ ಅದ್ರ ಪ್ರತೀಕವಾಗಿ ಅಲ್ಲಿ ಎರಡು ನಾಗಶಿಲೆ ಅದು ಪ್ರತಿಷ್ಠಾಪನೆ ಆಗಿರುವುದು. ಅಲ್ಲಿ ಮತ್ತು ನೀರೆಲ್ಲ ಬರ್ತದೆ ಅಲ್ಲಿ, ಅದಕ್ಕೆ ಅದು ನಾಗತೀರ್ಥ ಅಂತೇಳಿ ಹೇಳುದು. ಅಲ್ಲಿಂದ ನೀರು ತೆಗೆದು ದೇವರಿಗೆ ಹಾಕಿದರೆ ದೇವರಿಗೆ ತೃಪ್ತಿ ಅಂತೆ. ದೇವರಿಗೆ ಅಭಿಷೇಕ ಆದ ನೀರು ಅಲ್ಲಿಗೆ ಹೋಗಿ ಮುಟ್ಕೊಂಡ್ರೆ ಖುಷಿ ಅಂತೆ ದೇವರಿಗೆ.
ಮತ್ತೆ ಇನ್ನೊಂದು, ಎಲ್ಲ ಲಿಂಗ ಅದು ಬಲಕ್ಕೆ ಇರ್ತದಲ್ಲ, ಇದು ತೀರ್ಥ ಹೋಗುದು.
ಅದು ಇಂಥ ದಿಕ್ಕಿಗೆ ಹೋಗಬೇಕಂತೇಳಿ ಉಂಟು.
ಹಾ.
ಅದು ದಕ್ಷಿಣಕ್ಕೆ ಹೋಗಲಿಕ್ಕಿಲ್ಲ, ಅದು ಪಾಣಿಪೀಠದ ನೀರು.
ಆ ಕಾರಣಕ್ಕೆ ಇದು.
ಉತ್ತರಕ್ಕೆ ಹೋಗಬೇಕಂತೇಳಿ, ಇದು ಪಶ್ಚಿಮಾಭಿಮುಖವಾಗಿ ಇರುವುದಲ್ಲ, ಅದು ನೀರು ಉತ್ತರಕ್ಕೆ ಹೋಗಬೇಕಂತೇಳಿ ಪಾಣಿಪೀಠದ ಸೋಮಸೂತ್ರ ಇಡುವುದು.
ಸರಿ.
ಅದು ಬೇರೆ ಬೇರೆ ದಿಕ್ಕಿಗೆಲ್ಲ ಇರ್ತದೆ ಕೆಲವು ಕಡೆ. ಅದೀಗ ಪೂರ್ವಮುಖ ಆಗಿದ್ದಿದ್ದರೆ ಅದು ಈ ಕಡೆ ಬರ್ತಿತ್ತು, ನೀವು ಹೇಳ್ದಂಗೆ ಬಲಕ್ಕೆ ಬರ್ತಿತ್ತು.
ಹಾಗೆ ಇಲ್ಲಿನ ಈ ಪುರಾಣದ ಇತಿಹಾಸ ಅದು ಈಶ್ವರ ದೇವರಿಗೆ ದಂಡ, ಕಮಂಡಲ, ರುದ್ರಾಕ್ಷಿಯನ್ನೆಲ್ಲ ಇಡಬೇಕು ಅಂತೇಳಿ ಒಂದು ಒಬ್ಬರು ಹೇಳಿದರು. ಇದು ನಮ್ಮ ಪುನರ್ ಪ್ರತಿಷ್ಠೆ ಮಾಡುವಾಗ ಅದ್ರ ತಂತ್ರಿಗಳು ಅಂತೇಳಿ ಇರ್ತಾರಲ್ಲ, ಅವ್ರು ಹೇಳಿದರು ಅದು ಶಿವನಿಗೆ ಏನೇನು ಉಂಟು ಅದನ್ನೆಲ್ಲ ಇಡಬೇಕು, ದಂಡ, ತ್ರಿಶೂಲ, ಕಮಂಡಲ ಮತ್ತು ರುದ್ರಾಕ್ಷಿ ಎಲ್ಲ ಇಡಬೇಕು ಅಂತೇಳಿ ಹೇಳಿದರು.
ಹೌದೌದು.
ಮತ್ತು ಅದೇ ಪ್ರಕಾರ ಇಟ್ಟಿದ್ದು. ಮತ್ತು ಎದುರುಗಡೆ ಒಂದು ನಂದಿ ಪ್ರತಿಷ್ಠಾಪನೆ ಮಾಡಿದ್ದು. ಇಲ್ಲದೇ ಇದ್ದರೆ ಈಶ್ವರನ ಕೋಪ ಜಾಸ್ತಿ ಇರ್ತದಂತೆ, ಎದುರುಗಡೆ ನಂದಿ ಇದ್ದರೆ ಸಮಾಧಾನ ಅಂತೆ ದೇವರಿಗೆ, ಅದಕ್ಕಾಗಿ ಅದನ್ನು ಮಾಡಿದ್ದು.
ಹಾಂ, ಹೌದು.
ಮತ್ತು ಅದು ಉದ್ಭವಲಿಂಗ, ಅದನ್ನ ಎಲ್ಲರೂ ಮುಟ್ಬೋದು. ಸ್ವಯಂಭೂ ಲಿಂಗಕ್ಕೆ ಈ ಮಡಿ ಮೈಲಿಗೆ ಅನ್ನೋದು ವಿಷಯ ಬರುವುದಿಲ್ಲ, ಎಲ್ಲ ಕುಲದವರು ಎಲ್ಲ ಜಾತಿಯವರು ಅದನ್ನ ಮುಟ್ಬೋದು. ನಾವು ಪ್ರತಿಷ್ಠೆ ಮಾಡಿದರೆ ಅದು ವೇದೋಕ್ತ ಮಾಡಿದ್ದಲ್ಲ, ಅದಕ್ಕೆ ರೀತಿ ನೀತಿ ರಿವಾಜು ಅಂತೇಳಿ ಇರ್ತದೆ, ಇಂಥವರೇ ಪೂಜೆ ಮಾಡಬೇಕು ಅಂದರೆ.
ಹೌದೌದು.
ಹಾಗಾಗಿ ಮಂತ್ರದಿಂದ ರುದ್ರ ಹೇಳಿ ಅದನ್ನು ಪೂಜೆ ಮಾಡೋದು, ಅದನ್ನು ಬೇರೆ ಎಲ್ಲರೂ ಮುಟ್ಲಿಕ್ಕಿಲ್ಲ, ಇದನ್ನು ಎಲ್ಲರೂ ಮುಟ್ಬೋದು. ಮತ್ತು ಇಲ್ಲಿ ಮೀನೆಲ್ಲ ಉಂಟು, ಆ ಮೀನೆಲ್ಲ ಯಾರು ಬಿಟ್ಟಿದ್ದು ಏನನ್ನೋದ್ರ ಬಗ್ಗೆ ಅಂತ ದಾಖಲೆ ಇಲ್ಲ, ಅದು ನ್ಯಾಚುರಲಿ ಮುಂಚಿನಿಂದ ಇದ್ದಿದ್ದದು.
ಇಲ್ಲೇ ಇರುತ್ತೆ.
ಅವು ಜೋರು ಮಳೆ ಬಂದಾಗ ಹೊರಗಡೆ ಎಲ್ಲ ಹೋಗ್ತವೆ, ಮಳೆ ಕಡಿಮೆ ಆದ ಕೂಡಲೇ ಎಲ್ಲ ಇಲ್ಲಿಗೆ ಬರ್ತವೆ, ತಾಗ್ತದಪ್ಪ, ಕಾಲಡಿ ಎಲ್ಲ ಬರ್ತದೆ.
ಅಲ್ಲೇ ಕಾಲಿಗೆಲ್ಲ ತಾಗ್ತದೆ.
ಮತ್ತು ಹಾವೆಲ್ಲ ಇದ್ದಾವೆ, ಈಗೆಲ್ಲ ಹೊರಗಡೆ ಇದ್ದಾವೆ, ಒಳಗಡೆ ಎಲ್ಲ ಬರ್ತವೆ ಅವು, ಯಾವ ನೀರವು.
ಹೌದು. ಹೌದೌದು.
ಮತ್ತು ಇದ್ರ ಒಳಗಡೆ ಸರ್ಪ ಉಂಟು. ಎಲ್ಲರೂ ಹೇಳ್ತಾರೆ ಸರ್ಪ ನೀರಲ್ಲಿ ಇರುವುದಿಲ್ಲ ಅಂತೇಳಿ, ಬಟ್ ಇಲ್ಲಿ ಸರ್ಪ ಉಂಟು ಈ ನೀರಿನಲ್ಲಿ ಇಲ್ಲ.
ಹ್ಞೂ
ನಾವು ಇದನ್ನ ಪುನರ್ ಪ್ರತಿಷ್ಠೆ ಮಾಡುವಾಗ, ಇದನ್ನ ಫುಲ್ಲು ಕ್ಲೀನ್ ಮಾಡುವಾಗ ಎಲ್ಲೆಲ್ಲೂ ಹಾವು ಇರಲಿಲ್ಲ.
ಹ್ಞೂ ಹ್ಞೂ.
ಆದರೆ ಅಲ್ಲಿ ಉದ್ಭವಲಿಂಗ ಸಿಗುವುದಕ್ಕೆ ಒಂದು 2 ಗಂಟೆ ಮುಂಚೆ ಹಾವಲ್ಲಿ ಮಲ್ಕೊಂಡು ಹೆಡೆ ಎತ್ಕೊಂಡಿದ್ದಿತ್ತು. ಅವರೆಲ್ಲ ಬಂದು ನನ್ನ ಹತ್ರ ಹೇಳಿದರು, ಅಲ್ಲಿ ಹಾವು ಮಲ್ಕೊಂಡಿದ್ದೆ ಬನ್ನಿ ನೋಡಿ ಅಂತ. ಇಲ್ಲಿ ಬಂದು ನೋಡಿದಾಗ ಹಾವಿಲ್ಲ. ಮತ್ತೆ ಹೇಳಿದೆ ಅಲ್ಲೇ ಉದ್ಭವಲಿಂಗ ಇರ್ಬೋದು, ಸ್ವಲ್ಪ ಜಾಗ್ರತೆ ಬಿಡಿಸಿ ಅಂತ ಹೇಳಿದೆ. ಮತ್ತು ಅಲ್ಲೇ ಉದ್ಭವಲಿಂಗ ಇದ್ದಿತ್ತು. ಕಡೆಗೆ ಅದೇ ದಿನ ಅಲ್ಲಿ ಎಲ್ಲ ಕೂತ್ಕೊಂಡೆಲ್ಲ ಆಶ್ಚರ್ಯ ಆಯ್ತು ನಮಗೆ, ತುಂಬ 1000 ವರ್ಷದ ನಂತರ ಸಿಕ್ಕಿದ್ದಲ್ಲ.
ಹ್ಞೂ.
ಮತ್ತು ಅಲ್ಲಿ ಕೂತ್ಕೊಂಡೆಲ್ಲ ಮಾತಾಡ್ತಾ ಇತ್ತು. ಸಂಜೆ ಆಗ್ತಾ ಬಂತು, 6 ಗಂಟೆ ಆಗ್ತಾ ಬಂತು. ಆವಾಗ ಸೂರ್ಯ ಕಿರಣವೂ ಅಲ್ಲಿ ಬಿದ್ದಿತ್ತು. ಮುಂಚೆಯೂ ಬೀಳ್ತಾ ಇತ್ತು, ಅಲ್ಲಿ ಮಣ್ಣು ರಾಶಿ ಇದ್ದಿತ್ತು, ಮುಂಚೆಯೂ ಸೂರ್ಯಕಿರಣ ಬೀಳ್ತಾ ಇತ್ತು.
ಹೌದು.
ಬಟ್ ನಮಗೆ ನಮ್ಮ ತಲೆಗೆ ಅಲ್ಲಿ ಲಿಂಗ ಉಂಟು ಅಂತೇಳಿ ನಮಗೆ ಗೊತ್ತಿಲ್ಲ.
ಗೊತ್ತಿರಲಿಲ್ಲ.
ಮತ್ತು ಹಾವು ಮಲ್ಕೊಂಡಾಗ ಗ್ಯಾರಂಟಿ ಆಯಿತು. ಮತ್ತು ಬಿಡಿಸಿ ನೋಡಿದಾಗ ಅಲ್ಲೇ ಇತ್ತು. ಮತ್ತು ಅದನ್ನ ತುಂಬ ಆಳದಿಂದ ಇತ್ತು ಅದು. ಆ ಕಡೆಯಿಂದ ಒಂದು ಬಂಡೆ ಬಂದಿದೆ, ಆ ಬಂಡೆ ತುದಿಯಲ್ಲಿ ಈ ಗೆಂಡಮೃಗಕ್ಕೆ ಕೊಂಬು ಬರ್ತದಲ್ಲ, ಅದೇ ರೀತಿಯಲ್ಲಿ ಕೊಂಬಿನ ಥರ ಮೇಲ್ಮುಖವಾಗಿ ಇದೆ ಅದು. ಅದು ಒಬ್ಬರು ಆ ದಿನ 2 ಗಂಟೆ 1:15 1 ಗಂಟೆಗೆ ಸಿಕ್ಕಿದೆ ಅದು. 2:30ಗೆ ಒಬ್ಬರು ಜ್ಯೋತಿಷಿಗಳು ಬಂದಿದ್ದರು, ಅದನ್ನು ಪೂರ್ತಿ ಬಿಡಿಸಿ ನೋಡುವ ಅಂತೇಳಿ ಹೇಳಿದರು. ಬಿಡಿಸಿ ನೋಡಿದಾಗ ಅದು ಬಂಡೆ, ಮತ್ತು ಬಂಡೆ ಎಲ್ಲಿ ಬಂದಿದೆ ಮತ್ತು ಬಿಡಿಸುವ ಅಂತೇಳಿ ಹೇಳಿದರು. ಅಷ್ಟೊತ್ತಿಗೆ ಹೊರಗಡೆ ಏನೋ ಶಬ್ದ ಆದಂಗೆ ಆಯಿತು. ಈ ಕೆಲವರೆಲ್ಲ ಹೇಳ್ತಾರಲ್ಲ, ಹುಲಿ ಕೂಗದಂಗೆ ಆಯಿತು, ಮತ್ತು ಏನೋ ವಿಚಿತ್ರ ಶಬ್ದ ಕೇಳ್ತು ಅಂತೇಳಿ, ಆ ರೀತಿ ಶಬ್ದ ಕೇಳ್ತು. ಮತ್ತು ಅಲ್ಲಿ ಕಟ್ಟು ಹಾಕಿತ್ತು ನಾವು, ಕಟ್ಟು ಹಾಕಿ ಮೀನೆಲ್ಲ ಒಳಗಡೆ ಹೋಗಿದ್ದು, ಅಲ್ಲೆಲ್ಲ ಎದ್ದು ಎದ್ದು ಹಾರ್ಲಿಕ್ಕೆ ಶುರು ಮಾಡಿದವು. ಹಾರಿ ಮೇಲೆ ಹೊಡೆದು ಕಲ್ಲಿಗೆ ಹೊಡೆದು ಬೀಳ್ತಾಯಿದ್ದು. ಮತ್ತು ನಮಗೆಲ್ಲ ಹೆದರಿಕೆ ಶುರು ಆಯಿತು. ಮತ್ತು ಈ ನೀರು ಅವೆಲ್ಲ ಈ ಸೈಡಲ್ಲೆಲ್ಲ ಇದ್ದು, ಅವೆಲ್ಲ ಏಕಾಏಕಿ ಕಾಲಡಿ ಓಡಿ ಬಂದುಬಿಟ್ಟು.
ಶಬ್ದ ಅದು.
ಹಾಂ, ಶಬ್ದ ಆದ ಕೂಡಲೇ ಅದೆಲ್ಲ ಏಕಕಾಲದಲ್ಲೇ ಆಯಿತು. ನಮಗೆಲ್ಲ ಹೆದರಿ ಹೋಯ್ತು, ಮೈ ರೋಮಾಂಚನ ನಿಂತೋಯ್ತು. ಕೊನೆಗೆಲ್ಲ ಹೊರಗೋಯ್ತು. ಕಡೆಗೆಲ್ಲ ಹೇಳ್ತು, ಇನ್ನು ಯಾರು ದೇವರನ್ನು ಪರೀಕ್ಷೆ ಮಾಡೋದು ಬೇಡ, ನಿಮ್ಗೆ ಇಷ್ಟ ಇದ್ದರೆ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಳ್ಳಿ, ಏನು ಬೇಕಿದ್ರೂ ಮಾಡಿ, ಅದು ಹಾಗೇ ಇರಲಿ. ನಂಬಿಕೆ ಇದ್ದರೆ ಕೈ ಮುಗಿರಿ, ಇಲ್ಲದೇ ಇದ್ದರೆ ಹಾಗೇ ಇರಲಿ, ಏನು ತೊಂದರೆ ಇಲ್ಲ ಅಂತೇಳಿ ಹೇಳಿ ಅಲ್ಲಿಗೆ ಮತ್ತೆ ಮಣ್ಣೆಲ್ಲ ಮುಚ್ಚಿ ಅದಕ್ಕೊಂದು ಬೇರೆ ಒಂದು ಚಪ್ಪಡಿ ಎಲ್ಲ ತಂದು ಹಾಕಿ ಎಲ್ಲ ಫಿಲಪ್ ಮಾಡಿ ಬಿಡ್ತು. ನಾವೇನು ಅದಕ್ಕೆ ಯಾರು ಕೈ ಮುಗಿರಿ ಮುಟ್ಟಿ ಅಂತೇಳಿ ಹೇಳೋದಿಲ್ಲ. ನಿಮಗೆ ನಂಬಿಕೆ ಇದ್ದರೆ ಕೈ ಮುಗಿರಿ, ಇಲ್ಲದ್ರೆ ಬೇಡ, ತೊಂದರೆ ಇಲ್ಲ, ಅದು ಹಾಗೇ ಇರಲಿ, ಹಾಳಾಗೋದು ಬೇಡ ಅಂತೇಳಿ. ಅದಕ್ಕೆ ಮತ್ತೊಂದು ರೌಂಡ್ ಮೌರಿ ಪೈಪಿನ ಜಾಯಿಂಟ್ ಎಲ್ಲ ತಂದು ಹಾಕಿಟ್ಟಿದ್ದೆ, ಯಾರು ಕಾಲಡಿ ಎಲ್ಲ ಸಿಗೋದು ಬೇಡ ಅಂತೇಳಿ. ಅದಕ್ಕೇನು ಪೂಜೆ ಮಾಡಲೇಬೇಕು ಅಂತೇಳಿ ಏನಿಲ್ಲ, ಪೂಜೆ ಮಾಡಲಿಕ್ಕೆ ಇಲ್ಲಿ ಉಂಟಲ್ಲ, ಅದಕ್ಕೊಂದು ಬೆಳಗ್ಗೆ ಒಂದು ಫಸ್ಟ್ ಒಂದು ಹೂವು ಹಾಕಿ ಕೈ ಮುಗಿದು ಮತ್ತೆ ಅಲ್ಲಿ ಪೂಜೆ ಮಾಡೋದು, ಅದಕ್ಕೆ ಎಕ್ಸ್ಟ್ರಾ ಪೂಜೆ ಅಂತ ಇಲ್ಲ. ಇಷ್ಟೇ ಇಲ್ಲಿನ ಇತಿಹಾಸ ಎಲ್ಲ ಅಷ್ಟೇ. ಹಾಂ, ರಾಘವೇಂದ್ರ ಕುಂಜತಾಯ ಅಂದರೆ ನನ್ನ ಹೆಸರು. ನನಗಿಂತ ಮುಂಚೆ ಇಲ್ಲಿ ಮಂಜುನಾಥ ಉಡುಪರು ಅಂತೇಳಿ ಅವರು ತಂದೆ ಅವರ ಅಜ್ಜ 3 ತಲೆಮಾರು ಪೂಜೆ ಮಾಡ್ಕೊಂಡು ಬಂದಿದ್ದರು ಇದೇ ಜಾಗದಲ್ಲಿ ಇದ್ಕೊಂಡು. ಹೆಚ್ಚು ಕಡಿಮೆ ಒಂದು 150 ವರ್ಷ ಪೂಜೆ ಮಾಡಿದರು ಅವರು. ಅವರು ಇಲ್ಲಿಂದ ಏನೋ ಒಂದು ಜಾಗದ ಕಾಂಪ್ಲಿಕೇಶನಲ್ಲಿ ಅವ್ರ ಹೆಸರಿಗೆ ಜಾಗ ಕೊಡಲಿಲ್ಲ ಅನ್ನೋ ವಿಷಯಕ್ಕೆ ಅವ್ರು ಇಲ್ಲಿಂದ ಬಿಟ್ಟು ಹೋದರು. ಮತ್ತು 3 ಕಡೆಯವರು ಬಂದು ಪೂಜೆಗಿದ್ದರು. ಅವರೆಲ್ಲ ಒಂದು 2-2 ತಿಂಗಳು ಪೂಜೆ ಮಾಡಿ ಹೋದರು. ಅಂದರೆ ಇಲ್ಲಿ ಪೂಜೆ ಮಾಡಲಿಕ್ಕೆ ಕಷ್ಟ, ಇಲ್ಲಿ ಹಾವು ಬಂದು ಮಲ್ಕೊಳ್ಳೋದು, ಇಲ್ಲಿ ಚಿರತೆ ಬಂದು ನೀರು ಕುಡಿಲಿಕ್ಕೆ ಬಂದು ಅಲ್ಲೇ ಕೂತ್ಕೊಂಡಿರೋದು, ಅದನ್ನೆಲ್ಲ ನೋಡಿ ಅವ್ರು ಹೆದರಿ ಹೋದರು. ಮತ್ತು ನಾನು ಯಾರು ಪೂಜೆಗೆ ಯಾರೂ ಇಲ್ಲಲ್ಲ, ನಮ್ಮ ಮತ್ತೆ ಒಂದಿನ ಹೀಗೆ ಬಂದಿದ್ದೆ, ನಿಮ್ಮ ಥರನೇ ಬಂದವನು. ಬಂದು ನೋಡಿದಾಗ ಯಾರೂ ಇರಲಿಲ್ಲ, ಭಟ್ರು ಇಲ್ಲ. ಮತ್ತು ನಾ ಇಲ್ಲೇ ಸ್ನಾನ ಮಾಡ್ಕೊಂಡು ನಾನು ಪೂಜೆ ಮಾಡಿ ಹೋದೆ. ಮತ್ತು ಮಾರನೇ ದಿನ ನೋಡುವ ಅಂತೇಳಿ ಬಂದೆ, ಆ ಭಟ್ರು ಇದ್ದಿದ್ದರು. ಮತ್ತು ನಾನು ಇಲ್ಲಿಂದ ಬಿಟ್ಟು ಹೋಗ್ತೆ, ಪೂಜೆಗೆ ಆಗೋದಿಲ್ಲ ಅಂತೇಳಿ ಹೇಳಿ ನನ್ನ ಎದುರೇ ಅವರು ಗಂಟು ಮೂಟೆ ಕಟ್ಕೊಂಡು ಹೋದರು, ನೀವೇ ಪೂಜೆ ಮಾಡಿ ಅಂತೇಳಿ. ಮತ್ತು ದಿನ ಬೆಳಗ್ಗೆ ಬಂದು ಪೂಜೆ ಮಾಡ್ತಾಯಿದ್ದೆ. ಮತ್ತು ಕ್ರಮೇಣ ಜನ ಎಲ್ಲ ಬರಲಿ ಶುರು ಮಾಡಿದ್ರು. ನಂಗೆ ಇಲ್ಲಿ ಇಷ್ಟೊಂದು ಸ್ನೇಹಿತರೆಲ್ಲ ಜಾಸ್ತಿ ಆದರು. ಭಟ್ರೆ ನೀವೇ ಇರಿ ಅಂತೇಳಿ ಹೇಳಿದರು. ಮತ್ತು ಇಲ್ಲೇ ಇದ್ದೆ, 15 ವರ್ಷ ಆಯ್ತು ಈಗ ಇಲ್ಲೇ ಪೂಜೆ ಮಾಡ್ಕೊಂಡಿದ್ದೆ. ಇಲ್ಲೇ ಈ ದೇವಸ್ಥಾನಕ್ಕೆ ಯಾವ ಕಮಿಟಿ ಇಲ್ಲ, ಯಾವ ಆದಾಯದ ಮೂಲವೂ ಇಲ್ಲ. ಬಟ್ ಈಗ ತೊಂದರೆ ಇಲ್ಲ, ಜನ ಬರ್ತಾರೆ, ಏನೋ ಖರ್ಚಿಗೆಲ್ಲ ಆಗ್ತದೆ. ಮುಂಚೆಲ್ಲ ಕಷ್ಟ ಇತ್ತು. ಬಟ್ ನಾನು ಹಾಗೆ ಇದ್ದೆ, ಸಿಂಗಲ್, ನಮಗೆ ಅಂತ ಖರ್ಚು ಇರಲಿಲ್ಲ ಇತ್ತು. ನಮ್ಗೆ ಅದು ಅನುಕೂಲ ಆಯಿತು, ಇಲ್ಲಿ ಪೂಜೆ ಮಾಡ್ಕೊಂಡು. ಮತ್ತು ಇಲ್ಲಿ ಪೂಜೆ ಮಾಡಿದ್ರೆ ಇವು ಸುತ್ತಲೂ ಊರು ಪುರೋಹಿತಿಕೆ ಎಲ್ಲ ಉಂಟು, ಆ ಪುರೋಹಿತಿ ಎಲ್ಲ ಮಾಡ್ಕೊಂಡು ಇಲ್ಲಿ ಪೂಜೆ ಮಾಡ್ಕೊಂಡು ಇಲ್ಲೇ ಇದ್ದೆ. ಈಗ ತೊಂದರೆ ಇಲ್ಲ, ಈಗ ತುಂಬ ಜನ ಸ್ನೇಹಿತರೆಲ್ಲ ಇದ್ದರು, ಖರ್ಚು ವೆಚ್ಚ ಎಲ್ಲ ಅವರೇ ನೋಡ್ಕೊಳ್ತಾರೆ, ತೊಂದರೆ ಇಲ್ಲ. ಪುನರ್ ಪ್ರತಿಷ್ಠೆ ಮಾಡುವಾಗ 13-14 ಲಕ್ಷ ರೂಪಾಯಿ ಖರ್ಚಾಯಿತು. ಅದು ಕೆಲವೆಲ್ಲ ಪವಾಡಗಳನ್ನು ನಿಮ್ಮ ಹತ್ರ ಹೇಳೋದು. ಕಲಾ ಸಂಕೋಚ ಮಾಡಿ 3 ತಿಂಗಳಾಯಿತು, ಪ್ರತಿಷ್ಠಾಪನೆ ಮಾಡಲಿ ದುಡ್ಡಿಲ್ಲ, ಎಂಥದ್ದು ಇಲ್ಲ. ಒಂದಿನ ದೇವರೇ ಎಂತ ಮಾಡೋದು, ದುಡ್ಡಿಲ್ಲ ಎಂತ ಇಲ್ಲ, ಇನ್ನು ಮಳೆಗಾಲ ಬರುತ್ತೆ, ಎಂತ ಮಾಡೋದು ದೇವರೇ ಅಂತ ಇದ್ದೆ. ಅಷ್ಟೊತ್ತಿಗೆ ಹುಲಿಗಳು ಚಿರತೆಗಳೆಲ್ಲ ಎದ್ದು ಓಡಾಡಲಿಕ್ಕೆ ಶುರು ಮಾಡಿದ್ದು. ಊರ ಮೇಲೆಲ್ಲ ಓಡಾಡೋದು, ತಿರುಗಾಡೋದು, ಹಗಲೊತ್ತಿಗೆ ತಿರುಗಾಡೋದು. ಕಡೆಗೆ ಇಡೀ ಊರವರು ಮನೆಗೆ 10,000 ತಂದು ಕೊಟ್ಟರು, 13 ಲಕ್ಷ ಆಯಿತು. ಪ್ರತಿಷ್ಠಾಪನೆ ಆಯಿತು. ಪ್ರತಿಷ್ಠಾಪನೆ ಆದ ದಿನ ರಾತ್ರಿ ಒಂದು ಬಾರಿ ಹುಲಿ ಕೂಗಿತ್ತು. ಮತ್ತೆ ಅದ್ರ ಮೇಲೆ ಎಲ್ಲೂ ಕಣ್ಣಿಗೆ ನೋಡಲಿಕ್ಕಿಲ್ಲ, ಅದು ಎಲ್ಲರ ಕಣ್ಣಿಗೆ ತೋರಿದಾಗ ಆಗಿದ್ದಷ್ಟೇ.
ಇದು ಎಷ್ಟು ವರ್ಷದಿಂದ?
ಇದು 5 ವರ್ಷ ಆಯ್ತು ಈಗ. ಎಲ್ಲರ ಕಣ್ಣಿಗೂ ತೋರಿದ್ದಷ್ಟೇ, ನಿಜವಾಗಿ ಹುಲಿ ಇಲ್ಲ. ಎಲ್ಲಿ ನೋಡಿದರೂ ಹುಲಿ. ಗದ್ದೆ ಕಂಡದಲ್ಲಿ ಹೋಯ್ತು, ನಮ್ಮನೆ ಹಿಂದ್ಗಡೆ ಬಂದು ನಿಂತ್ಕೊಂಡಿತ್ತು, ರಾತ್ರಿ ಹೋಗುವಾಗ ನಂಗೆ ಸಿಕ್ತು, ನಮ್ಮ ತೋಟದಲ್ಲಿ ಇದ್ದಿತ್ತು ಅಂತೇಳಿ ಹೇಳೋದು. ಆ್ಯಕ್ಚುಲಿ ನನಗೆ 2 ಬಾರಿ ಸಿಕ್ಕಿತ್ತು. ನಾನು ಕಾರಲ್ಲಿ ಬರುವಾಗ, ನಾನು ಅಲ್ಲಿ ಕೆಳಗಡೆ ಇದ್ದೆ, ಕುಳ್ಳಂಬಳ್ಳಿ ಕೆರಡಿಲಿ. ನಾನು ಕುಂದಾಪುರಕ್ಕೆ ಹೋಗಿ ಬರ್ತಾಯಿದ್ದೆ. ನಮ್ಮ ಅಲ್ಲೊಂದು ಗಣಪತಿ ದೇವಸ್ಥಾನ ಉಂಟು, ಅದ್ರ ಪಕ್ಕದಲ್ಲೇ ನನ್ನ ಮನೆ.
ದೇವಸ್ಥಾನದ ಅಂಗಳದಲ್ಲೇ ಚಿರತೆ ಕೂತ್ಕೊಂಡಿತ್ತು. ಎಲ್ಲ ಟಾರ್ಚ್ ಹಾಕಿ ಎಲ್ಲ ಹಿಡಿದು ನೋಡ್ತಾಯಿದ್ರೆ ಕಣ್ಣು ಇಷ್ಟು ದೊಡ್ಡಕ್ಕೆ ಕೆಂಪು ಕೆಂಪು ಕಣ್ಣು ತೋರುತ್ತೆ. ಕಡೆಗಲ್ಲಿಂದೆಲ್ಲ ಓಡಿಸಿ ಬಿಟ್ರು. ಮಾರನೇ ದಿನದಿಂದ ದೇವಸ್ಥಾನಕ್ಕೆ ಪ್ರತಿಷ್ಠೆ ಆಗೋಷ್ಟು ದುಡ್ಡೆಲ್ಲ ಆಗಿಬಿಡ್ತು, ಪ್ರತಿಷ್ಠಾಪನೆ ಆಗಿ ಹೋಯಿತು. ಅದೆಲ್ಲ ಕೆಲವೆಲ್ಲ ಪವಾಡ.